ಕನ್ನಡಕ್ಕೆ ಸಣ್ಣ ಧಕ್ಕೆಯಾದ್ರೂ ಬಿಡಲ್ಲ. ಅಂಥದ್ರಲ್ಲಿ ಯಾವನು ಕನ್ನಡ ಮಾತೆಗೆ ಬೈದ್ರೆ ಸುಮ್ಮನಿರ್ತೀವ? ಯಾವ ಕಾರಣಕ್ಕೂ ಅಂಥವರನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಇಂಥದ್ರಲ್ಲಿ sonu nigam ಎಂಬ ಹುಚ್ಚ ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿಗೂ ಕನ್ನಡ ಭಾಷೆಗೂ ಲಿಂಕ್ ಮಾಡ್ತಾನೆ ಅಂದ್ರೆ ಯಾರು ಸುಮ್ಮನಿರ್ತಾರೆ? ಅದರಲ್ಲೂ sonu nigam ಹುಚ್ಚಾಟ ನಾಡ ಸೇನಾನಿ ಗೌಡರ ಹೊಟ್ಟೆ ಉರಿಯುವಂತೆ ಮಾಡಿದೆ. ಇದೇ ಕಾರಣಕ್ಕಾಗಿ ಫ್ರೀಡಂ ಪಾರ್ಕ್ನಲ್ಲಿ ಗೌಡರು ಬೃಹತ್ ಪ್ರತಿಭಟನೆ ಮಾಡಿ ಅರೆ ಹುಚ್ಚನಿಗೆ ಬಿಸಿ ಮುಟ್ಟಿಸಿದ್ದಾರೆ. ಹೌದು, ಕನ್ನಡದ ಬಗ್ಗೆ ನಾಲಿಗೆ ಹರಿಬಿಟ್ಟ ಗಾಯಕ ಸೋನು ನಿಗಮ್ನನ್ನ ಬಂಧಿಸಬೇಕು ಅಂತ ಆಗ್ರಹಿಸಿ ನಮ್ಮ ನಾರಾಯಣಗೌಡರು ಸಿಡಿದೆದ್ದಿದ್ರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ನಡೆಸಿ sonu nigam ವಿರುದ್ಧ ಆಕ್ರೋಶ ಹೊರಹಾಕಿದ್ರು. sonu nigam ಕರ್ನಾಟಕದ ಅನ್ನ ತಿಂದು ಕನ್ನಡ ನಾಡಿನಲ್ಲಿ ಹಣ ಸಂಪಾದಿಸಿಕೊಂಡು ಕರ್ನಾಟಕಕ್ಕೆ ಅವಮಾನ ಮಾಡಿದ್ದಾನೆ. ಸಾಲದು ಅಂತ ಮತ್ತೆ ವಿಡಿಯೋ ಮಾಡಿ ಘಟನೆ ಬಗ್ಗೆ ಕ್ಷಮೆಯನ್ನ ಕೇಳದೆ ತನ್ನ ಅಹಂಕಾರ ಮೆರೆದಿದ್ದಾನೆ. ಈತನನ್ನ ಕನ್ನಡ ಚಲನಚಿತ್ರ ಮಂಡಳಿ ಬ್ಯಾನ್ ಮಾಡಬೇಕು ಅಂತ ಆಗ್ರಹಿಸಿದ್ರು.
ಮತ್ತೆ ಅವನು ಒಬ್ಬ ಹುಚ್ಚುನ ರೀತಿಯಲ್ಲಿ ಮಾತಾಡಿರೋದ್ರಿಂದ ಆ ಹುಚ್ಚ ನಾಲ್ಕು ದಿವಸ ಬೆಂಗಳೂರಿನ ಪರಬ್ ನಗರದ ಜೈಲಲ್ಲಿ ಇದ್ರೆ ಅಲ್ಲಿ ಏನು ಮಾನವ ಪರಿವರ್ತನಾ ಕೇಂದ್ರ ಅಂತ ಹೇಳಿ ಏನ್ನ ಜೈಲು ಕರೀತಾರೋ ಆ ಜೈಲಲ್ಲಿದ್ರೆ ಅವನ ಮನಸ್ಸು ಪರಿವರ್ತನೆ ಆಗುತ್ತೇನೋ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಹಾಗಾಗಿ ಆ ಅರೆ ಹುಚ್ಚ ನಾಲ್ಕು ದಿವಸ ಜೈಲಲ್ಲಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಅವನು ಯ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಅವನ್ನ ಬಂಧಿಸಿ ಕರ್ತರಬೇಕು ಅಂತ ಹೇಳಿ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ.
ಅಲ್ಲದೆ sonu nigam ಮೇಲೆ ಎಫ್ಐಆರ್ ದಾಖಲಾಗಿದ್ದು ಆತನನ್ನ ಕೂಡಲೇ ಬಂಧಿಸಬೇಕು. ಕರ್ನಾಟಕ ಸರ್ಕಾರ ಮುಂದಿನ ಯಾವುದೇ ಮನರಂಜನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಬಾರದು. ಕರ್ನಾಟಕದಲ್ಲಿ ಅನೇಕರು ಗಾಯಕರಿದ್ದಾರೆ, ಅವರಿಂದ ಹಾಡಿಸಿ ಈತನನ್ನ ಬ್ಯಾನ್ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಗೌಡರ ಬಿಗಿಪಟ್ಟಿನ ಮಧ್ಯೆ ಚಲನಚಿತ್ರ ಮಂಡಳಿ ಸೋನು ನಿಗಮ್ನನ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಿದೆ. ಕನ್ನಡವನ್ನ ಕೆಣಕಿ ಯಾವುದೇ ಕಾರಣಕ್ಕೂ ಬಚಾವಾಗೋಕ್ಕಾಗೋಲ್ಲ ಅನ್ನೋದನ್ನ ಈ ಹುಚ್ಚ ಅರಿತುಕೊಳ್ಬೇಕು. ಕನ್ನಡ ನಾಡು ನುಡಿ ಜಲ ಗಡಿ ವಿಚಾರದಲ್ಲಿ ಹುಚ್ಚಾಟ ಮೆರೆದ್ರೆ ನಮ್ ಗೌಡ್ರು ಸುಮ್ಮನೆ ಬಿಡೋ ಮಾತೇ ಇಲ್ಲ.